ಎನಿಪನೆ ಪೊಗರಂತೆ ನುಡಿದ ನರ ವಿವೇಕಿ ಎನಿಪನೆ.
ಮತ್ತೆ ಇಲ್ಲಿ ಗಂಭೀರ.
ಮುಪ್ಪು ಮರಣವುಳ್ಳ ತನುವ ಅಪ್ಪಿನಲಿವೆನೆ, ಮುಪ್ಪು ಮರಣವುಳ್ಳ ತನುವ ಅಪ್ಪಿನಲಿವೆನೆ. ಅಲ್ಪಕಾಲ ಸುಖಕ್ಕೆ ಮಾರ್ಗ ತಪ್ಪಿ ನಡಿವೆನೆ, ಅಲ್ಪಕಾಲ ಸುಖಕ್ಕೆ ಮಾರ್ಗ ತಪ್ಪಿ ನಡಿವೆನೆ. ಯಾಕೆ ಬೀಳ್ವೆಯಿಂತು ಬರಿದೆ ಸಾಕು, ಬರಿದೆ ಸಾಕು, ಸಾಕು ಮುನಿಪನೇ, ಸಾಕು ಮುನಿಪನೇ.
ಸಾಕು ಸಾಕು.
ನಾನು ಎಷ್ಟು ಆಶೀರ್ವಾದ ಮಾಡ್ತೇನೆ ಅಂತಲೇ ಗೊತ್ತಿಲ್ಲದೆ ನೀ ಸಾಕು ಅಂತ ಈಗಲೇ ಹೇಳುವುದಿಲ್ಲ.
ಅದಲ್ಲ, ನಿಮ್ಮ ಈ ವರ್ತನೆ ಸಾಕು, ನಿಮ್ಮ ಈ ಮಾತು ಸಾಕು ಅಂತ.
ನಾನು ಆಡಿದ್ದು ಮಾತ್ರ ಅಲ್ವಾ, ವರ್ತಿಸಿದ್ದೆಲ್ಲಿ?
ಅಯ್ಯೋ, ನಿಮ್ಮಂತಹ ಮುನಿಗಳಿಂತಹ ವರ್ತನೆ ಭೂಷಣವಲ್ಲ.
ನನ್ನಂಥ ಮುನಿಗಳಿಗೆ ಮತ್ತೆ ಎಂತ ವರ್ತನೆ ಭೂಷಣ ಕೇಳು, ನಿನ್ನಿಂದಲೇ ಕೇಳು.
ಅದಕ್ಕೆ ಹೇಳುವುದು ಬೆಟ್ಟ ದೂರದಲ್ಲೇ ಕಾಣುವುದಕ್ಕೆ ರಮ್ಯ ಅಂತ.
ಹಾ, ದೂರತ ಪರ್ವತೋ ರಮ್ಯ ಒಂದು ಮಾತುಂಟು.
ಹೌದು, ಹತ್ತಿರ ಹೋದಾಗಲೇ ಗೊತ್ತಾಗುವುದು ಅಲ್ಲಿ ಅರೆಕೊರೆಗಳು ಉಂಟು, ಹೊಂಡ ಕಂದಕಗಳು ಉಂಟು ಅಂತ.
ಆ ದೂರದಿಂದ ನೋಡುವುದಕ್ಕೆ ಚಂದ. ಏನು ಅಂತ? ಹಾ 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 ಅದು ಯಾರಿಗೆ?
ಆ ಅರ್ಥ ಆಯ್ತು. ಯಾರಿಗೆ?
ನಾವು ನುಣುಪಾದ ನೆಲದಲ್ಲೇ ನಡೆಯುತ್ತೇವೆ ಅಂತ ಹಠ ಇರುವವರಿಗೆ ಮಾತ್ರ.
ಆ
ದೂರದಲ್ಲಿ ಪರ್ವತ ನೋಡುವುದಕ್ಕೆ ಚಂದ್ರ, ಹತ್ತಿರ ಹೋಗಬಾರದು, ಅಲ್ಲಿ ಕಷ್ಟ ಉಂಟು ನಡಿಗೆ ಅಂತ.
ಹ್ಮ್ ಆ
ಆದರೆ ಕೆಲವರಿಗೆ ಚಾರಣವೇ ಹವ್ಯಾಸವಾಗಿರ್ತದೆ, ಏರಿ ಹೋಗಬೇಕು ಅಂತಿರ್ತದೆ, ತುತ್ತ ತುದಿಯನ್ನು ತಲುಪಬೇಕು ಅಂತಿರ್ತದೆ.
ಓಹೋ ಆ ಆ
ಸುಖದ ತುತ್ತ ತುದಿಗೆ ಏರಿ ಹೋಗಿ ತಲುಪಿ ಅಲ್ಲಿ ನಿಂತು ಆ ನೆಲೆ ಹೇಗುಂಟು ಅಂತ ಒಮ್ಮೆ ನೋಡುವ ಅಂತ.
ಹ್ಮ್ ಆ ಏನು?
ನಿಜವಾಗಿ ನನ್ನ ಪರಿಸ್ಥಿತಿ ಹೇಳು, ಗೆಲ್ಲುತ್ತಾ ಗೆಲ್ಲುತ್ತಾ ಬಂದವರು ತಪಸ್ಸಿನಿಂದ.
ಹ್ಮ್
ಪಂಚ ಪಾಂಚಭೌತಿಕವಾದ ಪ್ರಪಂಚದ ಮರ್ಮ ಏನು, ತತ್ವ ಏನು ಅಂತ ಅರಿಯುವುದಕ್ಕೆ ಹೊರಟವನು.
ಆ
ಆಪೋದೇವಿಯ ಅನುಗ್ರಹದಿಂದ ಜಲತತ್ವ ಏನು ಅಂತ ಅರ್ಥ ಆಯಿತು, ಪ್ರಾಣತತ್ವ ಏನು ಅಂತ ಅರಿಯುವುದಕ್ಕೆ ತೊಡಗಿದ್ದೆ.
ಓಹೋ ಹ್ಮ್
ಆ ಪ್ರಾಣಕ್ಕೆ ಹಸಿಯುವುದು ಸ್ವಭಾವ ಅಂತ ಗೊತ್ತಾಯಿತು.
ಆ
ಅದಕ್ಕೆ ಉಣಿಸ್ತಾ ಹೋದರೆ ಮತ್ತು ಮತ್ತು ಕೇಳ್ತಾ ಇರ್ತದೆ, ಬೇಡ ಉಪವಾಸ ಇರುವಂತ ತಪಸ್ಸು ತೊಡಗಿದೆ.
ಹ್ಮ್ ಆ ಆ
ಅಂದ್ರೆ ಪ್ರಾಣವನ್ನು ನಿಯಂತ್ರಿಸುವುದು ಹೇಗೆ ಅಂತ ಈಗ ನೀನು ಕಣ್ತೆರೆದು ನಿನ್ನನ್ನು ನೋಡಿದ ಮೇಲೆ ಕಾಣುವುದು.
ಹ್ಮ್ ಆ
ಪ್ರಾಣತತ್ವವನ್ನು ಅರಿಯುವಲ್ಲಿ ಹೊಂದುವಲ್ಲಿ ಉಪವಾಸ.
ಆ.